ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ದೇವಸ್ಥಾನಕ್ಕೆ ಅಂತ ಹೋದಾಗ ನಾನು ಇಮಿಡಿಯೇಟಾಗಿ ಡೇಟ್ ಹಾಕ್ತೀನಿ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ, ಇದೇ ಥರ ಒಂದು ವರ್ಷದಿಂದ ಆಗ್ತಾ ಇದೆ. ಏನಾದರೂ ಮನೆಯಲ್ಲಿ ಪೂಜಾ ಕಾರ್ಯಕ್ರಮಗಳು ಇಟ್ಕೊಂಡಾಗ್ಲೂ ಕೂಡ ಇದೇ ಥರನೇ ಆಗ್ಬಿಡ್ತೀನಿ, ಮನೆ ಮಂದಿ ಎಲ್ಲ ನನಗೆ ಬೈತಾರೆ ಮೇಡಮ್, ಆದರೆ ನನ್ನ ಬಾಡಿ ದೇಹದ ಪರಿಸ್ಥಿತಿ ಆಗಿದೆಯಾ ಅಥವಾ ಕೈಮದ್ದು ಹಾಕಿದಾರಾ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಯಾವ ರೀತಿಯಾಗಿ ನಾನು ಇದನ್ನು ತಿಳ್ಕೊಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಮೊದಲನೇದಾಗಿ ನೀವು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿ ನಿಮ್ಮ ಬಾಡಿ ನೇಚರಲ್ಲಿ ಏನಾದ್ರೂ ಅಕಸ್ಮಾತ್ ವ್ಯತ್ಯಾಸ ಆಗ್ತಿದೆಯಾ ಏನು ಅಂತ ತಿಳ್ಕೊಳ್ಳಿ. ಎರಡನೇ ಪಾಯಿಂಟು, ಅಕಸ್ಮಾತ್ ನಿಮಗೆ ಕೈಮದ್ದು ಆದಾಗ ಬಾಡಿ ಸಿಕ್ಕಾಬಟ್ಟೆ ಹೀಟ್ ಆಗ್ತಾ ಇರುತ್ತೆ, ಅಂತ ಒಂದು ಸಂದರ್ಭದಲ್ಲೂ ಕೂಡ ನಿಮ್ಮ ಬಾಡಿನಲ್ಲಿ ನರನಾಡಿಗಳೆಲ್ಲ ಬ್ಲಾಕೇಜಸ್ ಆಗ್ತಿರುತ್ತೆ. ನೀವು ಹೆಂಗೆ ಆರೋಗ್ಯವಂತರಾಗಿರ್ತೀರಲ್ಲ ಅದು ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ. ನೀವು ಊಟ ಮಾಡೋ ಟೈಮು ಚೇಂಜ್ ಆಗಿರ್ಬೋದು, ನಿಮ್ಮ ಲೈಫ್ ಸ್ಟೈಲ ಚೇಂಜ್ ಆಗಿರ್ಬೋದು, ಈ ಥರ ಚೇಂಜ್ ಮಾಡ್ತಾ ಹೋಗುತ್ತೆ ಅದು. ಆಗೇನಾಗುತ್ತೆ ಅಂದರೆ ನಿಮ್ಮಲ್ಲಿ ಬ್ಲಾಕೇಜಸ್ಸು ಹೆಚ್ಚಾಗುತ್ತಾ ಮತ್ತು ಹೀಟಿಗೂ ಕೂಡ ಆಗುತ್ತೆ. ಈಗ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಒಂದು ದೇವಸ್ಥಾನದಲ್ಲಿ ಎನರ್ಜಿಯನ್ನು ನಾವು ತೆಗೆದುಕೊಳ್ಳೋದಕ್ಕೆ ಅಂತ ಹೋಗಬೇಕಾದ್ರಂಥ ಸಮಯದಲ್ಲೂ ಕೂಡ ಈ ಥರ ಆಗುತ್ತೆ. ಮತ್ತು ಮೂರನೇ ಪಾಯಿಂಟು, ಏನಾದರೂ ಕೆಟ್ಟ ಆತ್ಮಗಳ ಸಂಚಾರ ಏನಾದರೂ ಆಗ್ತಾ ಇರ್ಬೇಕಾದ್ರೆ ಅದು ಅಡೆತಡೆ ಮಾಡ್ತಾ ಇರುತ್ತೆ. ನಿಮ್ಮ ದೇಹದಿಂದ ಹೊರಗಡೆ ಹೋಗೋದು, ಮತ್ತು ದೇವಸ್ಥಾನದಿಂದ ಒಳಗಡೆ ಬರ್ತಿದ್ದಂಗೆ ಸೇರ್ಕೊಳ್ಳೋದು, ಇಲ್ಲ ಹೋಗಬೇಕಾದ್ರೆ ಈ ಥರದ ಒಂದು ಪ್ಲ್ಯಾನ್ ಮಾಡಿ ಅದು ಅಡ್ಡ ಹಾಕುತ್ತೆ. ಏಕೆಂದರೆ ನಿಮ್ಮ ದೇಹ, ಆತ್ಮ, ಮನಸ್ಸು ಎಲ್ಲ ಅದರ ಕಂಟ್ರೋಲಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ಥರ ಒಂದು ಸಮಸ್ಯೆನೂ ಕೂಡ ಆಗ್ತಿರುತ್ತೆ. ಮತ್ತು ಇನ್ನು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ, ತಂತ್ರ ಮಂತ್ರ ಯಂತ್ರಗಳಿಂದ ಏನಾದ್ರೂ ನಿಮ್ಮ ಎನರ್ಜಿಯನ್ನು ಬಂದ್ ಮಾಡಿದಾಗ ಅವ್ರಿಗೆ ಹೇಗೆ ಬೇಕೋ ಆ ರೀತಿಯಾಗಿ ಅವರು ಆಟ ಆಡಿಸ್ತಾ ಇರ್ತಾರೆ. ಆವಾಗಲೂ ಕೂಡ ಅಷ್ಟೇ, ನಾವು ಒಳ್ಳೇದೇನೋ ಒಂದು ಮಾಡೋಕ್ಕಂತ ಹೋಗ್ತಾ ಇರ್ತೀವಲ್ಲ, ಆವಾಗ ಈ ಥರದ ಒಂದು ಪ್ರಾಬ್ಲಮ್ ಆಗುತ್ತೆ. ಹೆಚ್ಚಾಗಿ ಲೇಡೀಸ್ಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಜೆಂಟ್ಸಿಗೆ ಏನಪ್ಪ ಅಂತ ಅಂದರೆ ಒಂಚೂರು ಸೌಂಡು ಕೇಳಿದ್ರೂ ಕೂಡ ಅಷ್ಟೇ ಆಗೋದಿಲ್ಲ. ಬಾಡಿಲೆಲ್ಲ ಏನೋ ಒಂಥರ ನರದಲ್ಲೆಲ್ಲ ಏನೇನೋ ಓಡಾಡ್ದಂಗೆ, ನೀರು ಓಡಾಡ್ದಂಗೆಲ್ಲ, ನೀರು ಹಾಕ್ದಾಗ ಹೇಗಾಗುತ್ತಲ್ಲ ಜಲ್ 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 ಅಂತೇಳಿ ಅದೇ ಥರ ಎಲ್ಲ ಆಗುವಂಥದ್ದು ಈ ಥರದ ಒಂದು ಸಮಸ್ಯೆ ಆಗುತ್ತೆ. ಏಕೆಂದರೆ ಅಲ್ಲಿ ಒಳ್ಳೆ ಎನರ್ಜಿ ಇರುತ್ತೆ, ಆ ಒಳ್ಳೆ ಎನರ್ಜಿಯಿಂದ ನಾವು ಈ ಕೆಟ್ಟ ಎನರ್ಜಿ ಅದು ರಿಮೂವ್ ಆಗಬೇಕು ಅಂದಾಗ ಒಳ್ಳೆ ಎನರ್ಜಿ ಕೆಲವು ಟೈಮಲ್ಲಿ ಅವ್ರವ್ರ ಲಕ್ಕು ಸೀದಾ ಬಾಡಿಗೆ ಬಂದು ಸೇರಿಕೊಳ್ಳುತ್ತೆ. ಒಳ್ಳೆ ಎನರ್ಜಿ, ಈ ಕೆಟ್ಟ ಎನರ್ಜಿ ಮತ್ತೆ ಅದು ಸೇರ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲರಿಗೂ ಆಗಲ್ಲ, ಎಲ್ಲೋ ಒಬ್ಬೊಬ್ಬರಿಗೆ ಮಾತ್ರ ಆಗುತ್ತೆ ಅಷ್ಟೇ. ಈ ಕೆಟ್ಟ ಎನರ್ಜಿ ಏನು ತುಂಬ ಆಟ ಆಡುತ್ತೆ, ಸಿಕ್ಕಾಪಟ್ಟೆ ಆಟ ಆಡುತ್ತೆ. ಒಂದೊಂದು ಟೈಮು ದೇವ್ರ ರೂಪನೇ ತೋರಿಸುತ್ತೆ ನಿಮಗೆ. ಓ, ನಾನು ದೇವರು, ಈ ದೇವರೇ ಬಂದು ಹೇಳಿದಾರೇನೋ ಅಂತ ಅನ್ನಂಗೆ ನಿಮ್ಮ ಕನಸಲ್ಲಿ ಬರುವಂಥದ್ದು ಈ ಥರದ್ದೆಲ್ಲ ತುಂಬ ಆಟ ಆಡಿಸುತ್ತೆ. ನಾವು ಕೆಲವು ಟೈಮಲ್ಲೆಲ್ಲ ಪ್ರಶ್ನೆ ಇಡಬೇಕಾದ್ರೆ ನೋಡ್ತಾ ಇರ್ತೀವಲ್ಲ, ಸುಮಾರು ಹೊತ್ತು ಪ್ರಶ್ನೆ ಇಟ್ಟು ನಾವು ನೋಡಿದಾಗಲೇ ಗೊತ್ತಾಗುತ್ತೆ ಅದು ನಿಜವಾಗ್ಲೂ ದೈವಿಕವಾಗಿ ಏನಾದರೂ ಈ ಶಾಸ್ತ್ರದಲ್ಲಿ ತೋರಿಸ್ತಾ ಇದೆಯಾ ಇಲ್ವಾ ಏನು ಅಂತೇಳಿ ಸುಮಾರು ಹೊತ್ತು ನೋಡಿದಾಗ ಗೊತ್ತಾಗುತ್ತೆ. ಅದಕ್ಕಾಗಿಯೇ ಒಂದು ಐದು ರೀತಿಯಾಗಿ ನಾವು ಚೆಕ್ ಮಾಡ್ತೀವಿ. ಅದರಲ್ಲೂ ಕೂಡ ಅಷ್ಟೇ, ನಮಗೆ ತೋರಿಸ್ಬೇಕಾದ್ರೂ ಒಂದೊಂದು ಒಂದೊಂದು ರೀತಿಯಾಗಿ ರೂಪ ತೋರಿಸುತ್ತೆ, ಈ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಈಗ ನಿಮ್ಮಲ್ಲೂ ಕೂಡ ಅಷ್ಟೇ ಈ ಥರದ ಒಂದು ವ್ಯತ್ಯಾಸ ಆದಾಗ ಈ ಥರದ ಒಂದು ಸಮಸ್ಯೆ ಬರುತ್ತೆ. ಆದಷ್ಟು ಬೇಗ ಏನು ಮಾಡಬೇಕು ಅಂತ ಅಂದರೆ ನೀವು ಹೆಚ್ಚಾಗಿ ಸ್ನಾನ ಮಾಡಬೇಕಾದ್ರೆ ಅಟ್ಲೀಸ್ಟು ಶುಕ್ರವಾರದ ಹತ್ರನಾದ್ರೂ ಹಾಲು ಮೊಸರು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಒಂದು ಅಭಿಷೇಕದ ಥರ ಆಗುತ್ತೆ, ಒಂದು ಕ್ಲೆನ್ಸ್ ಆಗುತ್ತೆ ನಮಗೆ. ಕೆಲವೊಬ್ಬರಿಗೆ ಹೇಗೆ ನಮ್ಮ ಕೆಟ್ಟ ಎನರ್ಜಿನ ಕ್ಲೆನ್ಸ್ ಮಾಡ್ಕೋಬೇಕು ಅಂತೇಳಿ ಗೊತ್ತಿರೋದಿಲ್ಲ. ಈ ಥರ ಒಂದು ಚಿಕ್ಕ ಪುಟ್ಟ ಒಂದು ರೆಮಿಡಿ ಥೆರಪಿಗಳನ್ನ ಮಾಡ್ಕೊಳ್ಳೋದ್ರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿಯೂ ಕೂಡ ಅಷ್ಟೇ ಅದು ಕ್ಲೆನ್ಸ್ ಆಗಿ ಒಂದು ಒಳ್ಳೆ ರೀತಿಯಾಗಿ ಸೂಚನೆಗಳು ಕೊಡೋದಕ್ಕೆ ಶುರು ಮಾಡುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಸ್ಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.